ರಾಜಕೀಯವಾಗಿ ಅಪ್ಪನಿಗೆ ಇಷ್ಟೆಲ್ಲ ಸಕ್ಸಸ್ ಸಿಗೋದಕ್ಕೆ ಅವರ ಯಾವ ಗುಣ ಕಾರಣ ಅಂತ ನಿಮ್ಗನ್ಸುತ್ತೆ? ಯಾಕಂದರೆ ಬಹಳ ವರ್ಷಗಳಿಂದ ಹತ್ತಿರದಿಂದ ನೋಡಿದ್ದೀರಾ.
ಅವ್ರ ಪರಿಶ್ರಮ ಮತ್ತು ಅವ್ರದ್ದು ಕಾಳಜಿ ಏನಿದೆ ಜನರ ಮೇಲೆ, ಅವ್ರದ್ದು ಒಂದು ನಿಸ್ವಾರ್ಥವಾದಂಥ ಕಾಳಜಿ ನಾವು ಚಿಕ್ಕವರಿದ್ದಾಗಿಂದಲೂ ನೋಡ್ಕೋತ ಬಂದಿದ್ದೀವಿ. So that really motivates us. ಅವ್ರದ್ದು ಹಾರ್ಡ್ ವರ್ಕ್ ನೋಡಿದ್ರೆ ಒಂದೊಂದು ಸರಿ ನಾನು ನೋಡ್ತೀನಿ, ರಾತ್ರಿ ಅವರು ಎಲ್ಲ ಫಸ್ಟ್ ಆಫ್ ಆಲ್ ವಿವಿಧ ಕಾರ್ಯಕ್ರಮಗಳಿರ್ತವೆ. ಒಂದು ಸಹಕಾರಿ ಕಾರ್ಯಕ್ರಮ ಮುಗಿಸ್ಕೊಂಡು ಪಶುಪಾಲನೆ ಬಗ್ಗೆ ನೆಕ್ಸ್ಟ್ ಕಾರ್ಯಕ್ರಮ ಇರುತ್ತೆ, ಮುಂದಿಂದು ಯಾವುದಾದ್ರೂ ಒಂದು ಶಿಕ್ಷಣ ಸಂಸ್ಥೆ ಇರುತ್ತೆ, different different topics, very topics ಎಲ್ಲ ಮುಗಿಸ್ಕೊಂಡು it will physically and mentally really make you tired. ಅದೆಲ್ಲ ಮುಗಿಸ್ಕೊಂಬಂದು ರಾತ್ರಿ ಎಷ್ಟೇ ಹೊತ್ತಾದ್ರೂ ಕೂಡ again he's ready for the next day. 6 ಗಂಟೆಗೆ ಬಹುತೇಕ ನಾನು ಇಷ್ಟು ಯಂಗಿದ್ದೀನಿ, ನಾನೇ ಬಹುತೇಕ ಎಷ್ಟಕ್ಕೊಂದು ಸರಿ ಲೇಟಾಗಿ ಎದ್ದೊಳ್ತೀನಿ. ಅದು ನಮ್ಮ ತಂದೆಯವ್ರು ಬೈತಾರೆ ನನಗೆ, you need to have discipline ಅಂತ. But he gets up the next day and is ready to go out and serve again. ಆ ಒಂದು ಹಾರ್ಡ್ ವರ್ಕ್ ಆಗಿರಲಿ ಮತ್ತು ಅವ್ರದ್ದು ಜನರಿಗೋಸ್ಕರ ಏನು ಕಾಳಜಿ ಇದೆ, ಅದು ನೋಡ್ಕೊಂಡು ಬಹುತೇಕ ನಮಗೆ ಸ್ಫೂರ್ತಿ ಪಡೆದಿದ್ದೀವಿ ಅಂತ ಹೇಳ್ಬೋದು.